ಇಪ್ಪತ್ನಾಲ್ಕು ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕರ ಬುಧವಾರ ನೇಪಾಳದ ಕಾಠ್ಮಂಡುವಿನಲ್ಲಿ ವಿಮಾನ ದುರಂತವೊಂದು ನಡೆಯುತ್ತೆ. ಸುಮಾರು ಹದಿನೆಂಟು ಜನ ಸಾವನ್ನಪ್ತಾರೆ. ಈ ವಿಮಾನ ದುರಂತ ಆದಮೇಲೆ ಎಲ್ಲರನ್ನೂ ಕಾಡ್ತಾ ಇರೋ ಪ್ರಶ್ನೆ ಅಂದರೆ, ಯಾಕೆ ಈ ದುರಂತಗಳು ಪದೇ ಪದೇ ಆಗ್ತಾ ಇದ್ದಾವೆ? ಅದರಲ್ಲೂ ನೇಪಾಳದಂತಹ ದೇಶದಲ್ಲಿ ವಿಮಾನ ದುರಂತಗಳು ಹೆಚ್ಚಾಗಿ ಆಗುತ್ತೆ. ಸಾವಿರದ ಒಂಬೈನೂರ ನಲವತ್ತಾರರಿಂದ ಇದುವರೆಗೆ ಹೆಚ್ಚು ಕಮ್ಮಿ ನಲವತ್ತೆರಡು ವಿಮಾನ ದುರಂತಗಳು ನೇಪಾಳದಲ್ಲೇನೆ ಆಗಿದೆ. ಮೊಟ್ಟ ಮೊದಲ ವಿಮಾನ ದುರಂತ ಆಗಿದ್ದು ಸಾವಿರದ ಒಂಬೈನೂರ ಅರವತ್ತರಲ್ಲಿ. ಅದು ರಾಯಲ್ ನೇಪಾಳ್ ಏರ್ಲೈನ್ಸ್ನ ಒಂದು ವಿಮಾನವೊಂದು ಪತನ ಆಗುತ್ತೆ, ಅದು ಕೂಡ ಕಾಠ್ಮಂಡುವಿನ ವ್ಯಾಲಿಯಲ್ಲಿ. ಸುಮಾರು ಮೂವತ್ತ್ಮೂರು ಜನ ತೀರ್ಕೊಳ್ತಾರೆ. ಒಟ್ಟಾರೆಯಾಗಿ ನಲವತ್ತ ಎರಡು ವಿಮಾನ ದುರಂತದಲ್ಲಿ ಸುಮಾರು ಏಳ್ನೂರ ಮೂವತ್ತ ಏಳು ಜನ ಸಾವನ್ನಪ್ಪಿದ್ದಾರೆ. ಹಾಗಾದರೆ ಪದೇ ಪದೇ ಈ ರೀತಿ ವಿಮಾನ ದುರಂತ ಆಗ್ತಾ ಇರೋದಕ್ಕೆ ಕಾರಣ ಏನು? ಈ ರೀತಿಯ ವಿಮಾನ ದುರಂತಗಳ ಆಗೋದಕ್ಕೆ ಕಾರಣ ಏನು ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ, ಮೊದಲನೇದು ವೆದರ್, ವಾತಾವರಣ. ನೇಪಾಳದಲ್ಲಿ ಆಗಾಗ್ಲೇ ಕ್ಲೈಮೇಟ್ ಇಮ್ಮಿಡಿಯೇಟ್ ಆಗಿ ಬದಲಾಗೋದ್ರಿಂದಾಗಿ ವಿಮಾನವನ್ನು ಟೇಕ್ ಆಫ್ ಮಾಡೋದಾಗಿರ್ಬೋದು, ಲ್ಯಾಂಡ್ ಮಾಡೋದಾಗಿರ್ಬೋದು, ತುಂಬಾ ಚಾಲೆಂಜಿಂಗ್ ಆಗಿರುವಂತಹ ಕೆಲಸ ಆಗಿರುತ್ತೆ. ಎರಡನೇದು ಮೇಂಟೆನೆನ್ಸ್. ಮೂಲಗಳು ಹೇಳುವ ಪ್ರಕಾರ ನೇಪಾಳದಲ್ಲಿ ಏರ್ಪೋರ್ಟ್ ಅಥವಾ ಏರ್ಕ್ರಾಫ್ಟ್ಸ್ಗಳನ್ನು ಮೇಂಟೆನೆನ್ಸ್ ಅಷ್ಟು ಸರಿಯಾಗಿ ಮಾಡ್ತಾ ಇಲ್ಲ ಅನ್ನೋದು. ಇನ್ನೊಂದು ಕಾರಣ ಅಂದರೆ ಇನ್ಫ್ರಾಸ್ಟ್ರಕ್ಚರ್. ತುಂಬಾ ಕಂಜೆಸ್ಟೆಡ್ ಆಗಿರುವಂತಹ ಜಾಗಗಳಲ್ಲಿ ಏರ್ಪೋರ್ಟನ್ನು ಕನ್ಸ್ಟ್ರಕ್ಟ್ ಮಾಡಿರೋದು, ಅಲ್ಲದೆ ಬೇಕಾದಷ್ಟು ರನ್ವೇ ಇಲ್ಲದೆ ಇರೋದು ಕೂಡ ಈ ರೀತಿ ವಿಮಾನ ದುರಂತಗಳಾಗೋದಕ್ಕೆ ಕಾರಣ ಆಗುತ್ತೆ. ನಾಲ್ಕನೇ ಕಾರಣ ಅಂದರೆ ಪೈಲಟ್ಗಳಿಗೆ ಸರಿಯಾದ ತರಬೇತಿ ಇಲ್ಲದೆ ಇರೋದು. ನೇಪಾಳದಂತಹ ಜಾಗದಲ್ಲಿ ಪ್ಲೇನ್ಗಳನ್ನು ಫ್ಲೈ ಮಾಡಬೇಕು ಅಂತ ಹೇಳಿದ್ರೆ ಸರಿಯಾದ ಟ್ರೈನಿಂಗ್, ಪ್ರಾಪರ್ ಆದಂತಹ ಎಕ್ಸ್ಪೀರಿಯನ್ಸ್ ಬೇಕಾಗುತ್ತೆ. ಆದರೆ ಅದು ನೇಪಾಳದಲ್ಲಿ ಇರುವಂತಹ ಪೈಲಟ್ಸ್ಗಳಿಗೆ ಸರಿಯಾಗಿ ಸಿಗ್ತಾ ಇಲ್ಲ ಅನ್ನೋದು. ಐದನೇ ಕಾರಣವನ್ನು ನೋಡಬೇಕು ಅಂದರೆ ವೆರಿ ಡಿಫಿಕಲ್ಟ್ ಟೆರೈನ್. ಅಂದರೆ ಪರ್ವತಗಳು, ಬೆಟ್ಟ ಗುಡ್ಡಗಳು ಇರೋದ್ರಿಂದಾಗಿ ವಿಮಾನವನ್ನು ಫ್ಲೈ ಮಾಡೋದು ಅಷ್ಟೊಂದು ಈಸಿ ಖಂಡಿತವಾಗ್ಲೂ ಅಲ್ಲ. ಹಾಗಾಗಿ ಪ್ರಾಪರ್ ಆದಂತಹ ಟ್ರೈನಿಂಗ್, ಪ್ರಾಪರ್ ಆದಂತಹ ಎಕ್ಸ್ಪೀರಿಯನ್ಸ್ ನೇಪಾಳದಲ್ಲಿ ಫ್ಲೈ ಮಾಡಬೇಕಾದ್ರೆ ಬೇಕಾಗುತ್ತೆ. ಆರನೇ ಕಾರಣ ಅಂದರೆ ಬಹಳ ವೀಕ್ ಆದಂತಹ ರೆಗ್ಯುಲೇಟರಿ ವಿಚಾರಗಳು. ಅಂದರೆ ಏವಿಯೇಷನ್ ಸೆಕ್ಟರಲ್ಲಿ ಇರಬೇಕಾದಂತಹ ಸ್ಟ್ರಿಕ್ಟ್ ಆದಂತಹ ರೂಲ್ಸ್, ರೆಗ್ಯುಲೇಷನ್ಗಳು ಇಲ್ಲದೆ ಇರುವಂಥದ್ದು, ಆಮೇಲೆ ಸರಿಯಾದಂತಹ ನ್ಯಾವಿಗೇಟ್ ಮಾಡದೇ ಇರುವಂಥದ್ದು, ಸರಿಯಾಗಿ ಗೈಡ್ ಮಾಡದೇ ಇರುವಂಥದ್ದು ಕೂಡ ನೇಪಾಳದಲ್ಲಿ ವಿಮಾನ ದುರಂತಗಳು ಆಗೋದಕ್ಕೆ ಕಾರಣ ಆಗುತ್ತೆ. ಇನ್ನೊಂದು poor economy. So aviation sector ಅಂತ ಬಂದಾಗ, ಪ್ಲೇನ್ ಅಂತ ಬಂದಾಗ ಸಾಕಷ್ಟು ಇನ್ವೆಸ್ಟ್ ಮಾಡಬೇಕಾಗತ್ತೆ, ಹಣವನ್ನು ಖರ್ಚು ಮಾಡಬೇಕಾಗತ್ತೆ, ಸರಿಯಾದ ಸಮಯಕ್ಕೆ ವಿಮಾನಗಳನ್ನು ಮೇಂಟೆನೆನ್ಸ್ ಕೂಡ ಮಾಡಬೇಕಾಗತ್ತೆ. ಅದಕ್ಕೆ ಬೇಕಾದಂತಹ ಹಣ ಕೂಡ ನೇಪಾಳದ ಏವಿಯೇಷನ್ ಡಿಪಾರ್ಟ್ಮೆಂಟ್ ಬಳಿ ಇಲ್ಲ ಅನ್ನೋದು ಕೂಡ ಒನ್ ಆಫ್ the reason ಅಂತಾನೆ ಹೇಳ್ಬೋದು. ವಿಮಾನ ದುರಂತಗಳಾಗಿರೋ ಟಾಪ್ ಟೆನ್ ದೇಶಗಳನ್ನು ನೋಡೋಕೆ ಹೋದರೆ ಆ ಪಟ್ಟಿಯಲ್ಲಿ ನೇಪಾಳ ಇಲ್ಲವೇ ಇಲ್ಲ. ಮೊದಲನೇದು ಅಮೆರಿಕ, ಎರಡನೇದು ರಷ್ಯಾ, ಮೂರನೇದು ಬ್ರೆಜಿಲ್. ಇನ್ನು ಭಾರತ ಟಾಪ್ ಟೆನ್ ಪಟ್ಟಿಯಲ್ಲಿದೆ. ಇದುವರೆಗೆ ಅಂದರೆ ಸಾವಿರದ ಒಂಬೈನೂರ ನಲವತ್ತ ಆರರಿಂದ ಇಲ್ಲಿವರೆಗೆ ಸುಮಾರು ತೊಂಬತ್ತ ನಾಲ್ಕು ಪ್ಲೇನ್ ಆಕ್ಸಿಡೆಂಟ್ಸ್ ನಮ್ಮ ಭಾರತದಲ್ಲೇ ಆಗಿದೆ.
ಹುಕ್ಕುವಾಗಿ ಹುಕ್ಕುವಾಗಿ super hit ninety three point five Red F M ಮಸ್ತ್ ಮಜಾ ಮಾಡಿ.